ಅವರಿಗೆ ಇರೋದೇ ಇಲ್ಲ ಬರಲ್ಲ ಅಂದೆ ಸುಪ್ರೀಂ ಕೋರ್ಟ್ ಸೆಟ್ ಯು ಕಾಂಟ್ ದಿ ಫೈನಾನ್ಷಿಯಲ್ ಕೆಪಾಸಿಟಿ ನೀವ್ ಏನು ಕೊಟ್ಟಿದ್ರಿ ಚೆಕ್ ನಾನ್ ಚೆಕ್ ಕೊಡ್ಲೆ ಇಲ್ಲ ಅವರಿಗೆ ಈ ಮತ್ತೆ ಸಿಗ್ನೇಚರ್ ಇರೋ ಚೆಕ್ ಇನ್ನ ಕಳ್ದೋಗಿ ಅಂದಿದ್ದೀನಿ ಈ ವಾತಾಸೆ ಕಾರ್ಪೆಂಟರ್ ಇನ್ ಮಾ ಹಲಮ್ಮ ಕದ್ದ್ಬಿಟ್ಟ ತಾನೆ ಅದು ಕದ್ದಿದ್ರು ಅನ್ನೋದನ್ನ ನನಗೆ ಗೊತ್ತಾಗಿ ಗೊತ್ತಾದೆ ಆಯ್ತಾ ಯಾವತ್ತೋ ಗೊತ್ತಾಯ್ತು ಪಾಪ ನೀವ್ಯಾಕ್ ಸೈನ್ ಮಾಡಿ ಇಟ್ಟಿದ್ರಿ ಚೆಕ್ ನ ಫಾರ್ ಅದರ್ ಬೊಮ್ಯಾಸ್ಟಿಕ್ ನೆಸೆಸಿಟೀಸ್ ಫಾರ್ ದಾಟ್ ಅಂಡ್ ಹೀಗೆ ಏನಲ್ಲಿ ನೇತಾಕಿದ್ರೆ ಅದು ಕಾರ್ಪೆಂಟ್ರಿ ವರ್ಕ್ ಮಾಡೋದಕ್ಕೆ ಬಂದಿದ್ದವರು ಅದನ್ನ ದಾರದಲ್ಲಿ ನೇತಾಕಿದ್ರು ಸೈನ್ ಮಾಡಿರೋ ಚೆಕ್ ಯು ಹಾರ್ ಟು ಕೀಪ್ ಎನ್ ಮೈ ಡ್ರೀಸ್ ವಾಟ್ ಆಕ್ಷನ್ ಟೇಕನ್ ಹಾಗೆ ಪುಕ್ಕ ರೆಕ್ಕ ಎಲ್ಲ ಕಾತೆ ಕೇಳೋದಲ್ಲ ಇಲ್ಲಿ ನಿಮಗೆ ಗೊತ್ತಾಗಿದೆ ನಮ್ಮನೆ ಬಂದ ಒಬ್ಬ ದುರುಳ ನಮ್ಮನೆಯಲ್ಲಿ ಕಾರ್ಪೆಂಟರ್ ಮಾಡ್ತಿರೋನು 5 ಲಕ್ಷಕ್ಕೆ ಒಂದು 20 ಲಕ್ಷಕ್ಕೆ ಒಂದು ನನ್ನ ಚಕ್ಕಿನ್ನ ಫುಲ್ ಮಾಡ್ಕೊಂಡಿದ್ದಾರೆ ಸಮೀ ಅಂತ ಗೊತ್ತಾಯ್ತು ಗೊತ್ತಾಯ್ತಲ್ವಾ ಹೌದು ಸರ್ ಯಾವತ್ತೆ ಗೊತ್ತಾಯ್ತು ದಿ ಡೇ व्हेन आई হ্যাಡ್ ಅಪಿಯರ್ಡ್ ದಿ ಮ್ಯಾಜಿಸ್ಟ್ರ ಅವತ್ತ ಒಬ್ಬರು ಲಾಯರ್ ಇದ್ರು ಏನ್ ಮಾಡ್ತೀರಿ ಅವಾಗ ಬಟ್ ಯುವ ಲಾರ್ಡ್ಶಿಪ್ ಏನು ಮಾಡ್ತೀರಿ ಬಟ್ ಬೇಡ ನನಗೆ ಆಮೇಲೆ ಕೊಡ್ಬೇಕಾಗಿತ್ತು ಸ್ವಾಮಿ ಸ್ವಾಮೀಜಿ ಅಂದ್ರೆ ನೋ ಪ್ಲೀಸ್ ಯ ಲಾರ್ಡ್ಶಿಪ್ ೂಟ್ ಮಾಡ್ಕೊಂಡು ಐಸಲ್ಲಿ ಏನ್ ಪ್ರಾಸಿಕ್ಯೂಟ್ ಮಾಡಲ್ಲಿ ಬಂದ್ರು ನೀವು ಟೂ ವೀಲರ್ ನಿಮ್ ಕಾರ್ ಇಲ್ಲ ಈಗ ಏನ್ ಮಾಡ್ತೀರಿ ಒನ್ ತರ್ಟಿ ಏಟ್ ಅಲ್ಲಿ ಪ್ರಾಸಿಕ್ಯೂಟ್ ಮಾಡ್ತಿರೋ ಹೋಗಿ ಕಂಪ್ಲೇಂಟ್ ಕೊಡ್ತಿರೋ ಅಲ್ಲಿ ನಾವು ತಗೊಂಡೋಗ್ಬಿಟ್ಟಿದೀವಿ ಈಗ ಏನ್ ಮಾಡ್ತೀರಿ ಹೇಳಿ ಐ ಆಮ್ ಓನ್ಲಿ ಆಸ್ಕಿಂಗ್ ಫ್ರಮ್ ದಿ ಆಂಗಲ್ ಆ ನಾರ್ಮಲ್ ಪ್ರೂಡೆಂಟ್ ಪರ್ಸನ್ಸ್ ಕಾಮನ್ ರಿಯಾಕ್ಷನ್ ಇನ್ ಸಚ್ ಸರ್ಕಮ್ಸ್ಟಾನ್ಸ್ ನಾಟ್ ಎನಿಂಗ್ ಮೋರ್ ಎ ಕಾರ್ಪೆಂಟರ್ ನಿಮ್ಮನ್ನೇ ಕೆಲಸ ಕರ್ದಿದ್ದನ್ನು ವಿಶ್ವಾಸ ದ್ರೋಹಿ ಮಾಡಿದ್ದಾನೆ ಎರಡು ಚೆಕ್ ತಕೊಂಡ್ಬಿಟ್ಟಿದ್ದಾನೆ ಏನ್ ಮಾಡ್ತಿದ್ದಂತ ವ್ಯಕ್ತಿಗೆ ಇಲ್ಲಪ್ಪ ಒನ್ ತರ್ಟಿ ಏಟ್ ಅಲ್ಲಿ ಹಾಕು ನಾನು ಹಾಸ್ಪಿಟಲ್ ತಗೊಂಡ್ಬಿಡ್ತೀನಿ ನಿಂತ ಅಟ್ಟಿಕೆ ಸುಮ್ಮನೆ ಇರ್ತಿರೋ ಅದ್ ವಿಷಯ ನನಗೆ ಗೊತ್ತೇ ಆಗಿರ್ಲಿಲ್ಲ ಸಮಯ ಗೊತ್ತಿಲ್ಲ ಗೊತ್ತಾದ್ಮೇಲೆ ಮಾಡಿದ್ರಲ್ಲ ಗೊತ್ತಾದ್ಮೇಲೆ ಏನು ಅಂತ ಕೇಳ್ತಾ ಹಳೇದ್ ಬಿಟ್ಬಿಡಿ ಹಳೇದ್ ಬಿಟ್ಬಿಡಿ ನೀವು ಹಳೇದ್ ನಿಮಗೆ ಗೊತ್ತಾಗಿರ್ಲಿಲ್ಲ ಗೊತ್ತಾದ್ಮೇಲೆ ಏನು ಅಂತ ಕೇಳ್ತಾ ಇದೀನಿ ಕಂಪ್ಲೇಂಟ್ ಕೊಡ್ಬೇಕಾಗಿತ್ತು ಸಮಯ ಬಟ್ ಕೊಡಬೇಕಾಗಿತ್ತು ಲಾಯರ್ ಇದ್ರು ಲಾಯರ್ ಇದ್ರಲ್ವಾ ನಮ್ ಸ್ನೇಹಿತರು ತವ್ರ ಮನೆ ಸದಸ್ಯರು ಬಿ ಎಲ್ ಎಲ್ ಬಿ ಓದಿದ್ದವ್ರು ದುರುಪಯೋಗ ಆಗಿದೆ ಅಂದ್ರೆ ಏನ್ ಮಾಡ್ಬೇಕು ದುರುಪಯೋಗಕ್ಕೆ ಅದು ಮಾಡಿಲ್ಲ ಯಾಕೆ ಮಾಡ್ಲಿಲ್ಲ ಯಾಕೆ ಮಾಡ್ಲಿಲ್ಲ ಅನ್ನೋ ಪ್ರಶ್ನೆಗೆ ನೀವು ಉತ್ತರ ಕೊಡ್ಬೇಕಾಗುತ್ತೆ ನಾನು ಅತ್ಯಂತ ಕರ್ಣ ಫರ್ಗಿ ಒನ್ ಫರ್ಗೆಟ್ ಅನ್ನೋದನ್ನ ಹೇಳ್ಕೊಟ್ಬಿಟ್ಟಿದ್ದಾರೆ ಆದ ಕಾರಣದಿಂದ ಅಯ್ಯೋ ಪಾಪ ಅವನ್ ಮಾಡಿದ ಕರ್ಮಕ್ಕ ಅವನು ಹೋಗ್ತಾನೆ ಅಂತ ಸುಮ್ನಿದ್ದೆ ಅಂತ ಬೇಕಾದ್ರೂ ಎಕ್ಸ್ಪ್ಲೇಷನ್ ಕೊಡಬಹುದು ಅದು ಒಪ್ಪ ಅಂತ ಎಕ್ಸ್ಪ್ಲನೇಷನ್ ಹೇಳುವ ಬೇರೆ ಪ್ರಶ್ನೆ ಇಲ್ಲ ಇನ್ನೂ ಹೇಳ್ಬೋದು ನನ್ನ ಹತ್ರ ಸಿಕ್ಕೋ ದುಡ್ಡಿದೆ ಇಪ್ಪತ್ತು ಇಪ್ಪತ್ತೈದು ಲಕ್ಷ ಇಲ್ಲ ನನಗೆ ಅಂತ ಇಟ್ ಡಸ್ ನಾಟ್ ಮ್ಯಾಟರ್ ಏನಪ್ಪಾ ಪಾಪ ಅವನು ಆ ಊಟಕ್ಕಿರ್ಲಿಲ್ವ ತಿಂಡಿಗಿರ್ಲಿಲ್ವ ತಗೊಂಡೋಗ್ಬಿಟ್ಟಿದ್ದಾನೆ ಹಳಾಗ ಹೋಗ್ಕೊಳ್ಳಿ ಬಿಟ್ಬಿಟ್ಟೆ ಅಂತ ಹೇಳ್ಬೋದು ಅದು ಸೆಕೆಂಡ್ ಎಕ್ಸ್ಪ್ಲನೇಷನ್ ಅದು ಬಿಟ್ರಿನ್ ಯಾವ್ದು ಎಕ್ಸ್ಪ್ಲನೇಷನ್ ನಮಗೆ ಗೊತ್ತಿಲ್ಲ ಹೌ ಮಚ್ ಅಮೌಂಟ್ ಯು ಟು ಪೇ ವೆನ್ ಡೂ ಯು ಪೇ ಫಿಫ್ಟಿ ಪರ್ಸೆಂಟ್ ಆಲ್ರೆಡಿ ಡೆಪಾಸಿಟ್ ಮಾಡಿದ್ದೀನಿ ಸ್ವಾಮಿ ನಾನು ಇಫ್ ಯು ಆರ್ ನ್ಸ್ ಅಮೌಂಟ್ ಐ ಮೆನ್ಸಿಡರ್ಸ್ಟ್ಯಾಂಡ್ ಫೈವ್ ರುಪೀಸ್ ಇನ್ ಕ್ಯಾಶ್ ಇಲ್ಲಿ ಕನ್ವಿಕ್ಷನ್ ಕೊಟ್ಬಿಟ್ಟು ಅದರ ಆರ್ಡರ್ ಕಾಪಿ ತಗೊಂಡೋಗಿ ಅಲ್ಲಿ ಕೊಡ್ತೀವಿ ಇಪ್ಪತ್ತು ಲಕ್ಷ ನೀವು ಡಿಕ್ಲೇರ್ ಮಾಡಿಲ್ಲ ಇನ್ಕಮ್ ಟ್ಯಾಕ್ಸ್ ಗೆ ಗೊತ್ತಾಯ್ತಲ್ಲ ಹತ್ತು ವರ್ಷದಿಂದ ನಾವು ರೀ ಓಪನ್ ಮಾಡ್ತೀವಿ ಇಂಟು ಸೋ ಮಚ್ ಫೈನು ಅಂಡ್ ತ್ರೀ ಇಯರ್ಸ್ ಇಂಪ್ರೂಸನ್ಮೆಂಟ್ ಹೋಗಿ ಅವ್ರಿಗೆ ನೀಚ ಮಾತುಕತೆ ಮಾಡಿ ಅದೇನು ಕೊಡ್ಬೇಕು ಕೊಡಿ ಅದೇನು ನೀವು ಹೇಳ್ಬೇಕು ಅದನ್ನೆಲ್ಲ ಇಪ್ಪತ್ತು ಇಪ್ಪತ್ತೈದು ಚೆಕ್ ಖಾಲಿ ಇದೆ ಅಂತ ಕೂತ್ಕೊಂಡು ಬರ್ಕೊಳ್ಳೋದಲ್ಲ ಮನ್ಗೋಗ್ಬಿಡ್ತಾನೆ ಅವನು ಮೂರು ವರ್ಷ ಜೈಲ್ಗೆ ಯು ಅಂಡರ್ಸ್ಟ್ಯಾಂಡ್ ಯು ಅಂಡರ್ಸ್ಟ್ಯಾಂಡ್ ಅಂಡರ್ ಗಾರ್ಮೆಂಟ್ಸ್ತಾರೆ ಮನೆ ಕಾರ್ಪೆಂಟರ್ ಬಂದಿದ್ರು ಅವೆಲ್ಲ ಆಯ್ತು ರೀ ನಿಮಗೆ ಗೊತ್ತಿದ್ರೆ ನೀವ್ ಹೇಳ್ಬೇಕಲ್ಲ ಫ್ರೆಂಡ್ಸ್ ಮಧ್ಯೆ ಇಪ್ಪತ್ತು ಲಕ್ಷ ರೂಪಾಯಿಗೆ ಅವ್ಯವಹಾರ ಬ್ಲಾಕ್ ಅಲ್ ನಡೆದಿದೆ ಅಂದ್ರೆ ಯು ಆರ್ ಲೈಬಲ್ ಟು ಆನ್ಸರ್ ಫಾರ್ ದಾಟ್ ಏನ್ ಮಾಡ್ತಿದ್ರಿ ಬೆಟ್ಟಿಂಗ್ ಮಾಡ್ತಿದ್ರಿ ಏನೋ ಕ್ರಿಕೆಟ್ ಇಂದು ಇಪ್ಪತ್ತು ಲಕ್ಷ ಕ್ಯಾಶ್ ಇಟ್ಕೊಳ್ಳಕ್ಕೆ ಪ್ರಾಪರ್ಟಿ ಮಾರಿ ಬಂದಿರೋ ದುಡ್ಡು ಅಂತ ಎವಿಡೆನ್ಸ್ ಅಲ್ಲಿ ಬಂದಿದೆ ಅವರೇ ಇಸ್ಕೊಂಡ್ರಿ ಇಪ್ಪತ್ತು ಲಕ್ಷ ಕ್ಯಾಶ್ ಅಲ್ಲಿ ಐ ಅಡ್ಮಿಟ್ಸ್ ಹೆಂಗೆ ಕ್ಯಾಶ್ ಬಗ್ಗೆ ಐ ಅಡ್ಮಿಟ್ ಅಡ್ಮಿಟ್ಸ್ ನಾನು ಕೇಳ್ತಾ ಇದ್ದೀನಿ ಸ್ವಾಮಿ ಪ್ರಾಪರ್ಟಿ ಮಾರಿಯಲ್ಲಿ ಬಂದಿತ್ತಲ್ಲ ದುಡ್ಡು ಹೈವ್ ಡಿಕ್ಲೇರ್ಡ್ ಇಟ್ ಇನ್ ಯುವರ್ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಐ ಹೈವ್ ಪೇಡ್ ದಿ ಕ್ಯಾಪಿಟಲ್ ಗೇನ್ಸ್ ಉತ್ತರ ಕೊಡಿ ಕ್ಯಾಪಿಟಲ್ ಗೇನ್ಸ್ ಅಂತ ಇಲ್ಲ ಇದಕ್ಕೆ ಪ್ಲಾಸ್ಟಿಕ್ ಮನಿ ಅಂತ ಕೇಳಿದ್ದು ಜನ ಪ್ಲಾಸ್ಟಿಕ್ ಮನಿ ಅಂತಂದ್ರೆ ಪ್ಲಾಸ್ಟಿಕ್ ನೋಟ್ ಅಲ್ಲ ಟ್ರಾನ್ಸಾಕ್ಷನ್ಸ್ ಗೆಟ್ ರಿಫ್ಲೆಕ್ಟೆಡ್ ಇನ್ ದಿ ಬ್ಯಾಂಕ್ಸ್ ದೆನ್ ದಿಸ್ ಜನರೇಷನ್ ಆಫ್ ಬ್ಲಾಕ್ ಫಂಡ್ ಬ್ಲಾಕ್ ಮನಿ ಆಟೋಮ್ಯಾಟಿಕಲಿ ಸ್ಟಾಪ್ ಟಾಕ್ ನೋಟ್ಸ್ ವಾಟ್ ಎವರ್ ಸಜೆಸ್ಟ್ ಸೊ ನಿಮ್ಗೆ ಗೊತ್ತಾಗ್ತಾ ಇದೆ ಗೊತ್ತಾಯ್ತು ತಾವು ಹೇಳಿದಾಗ ಗೊತ್ತಾಯ್ತು ಅಲ್ಲ ನಾನು ಬೇಕಾಗಿಲ್ಲ ಏನು ಇನ್ಕಮ್ ಟ್ಯಾಕ್ಸ್ ಪ್ರಾವಿಶನ್ ಗೊತ್ತಿಲ್ಲನು ಗೊತ್ತಿಲ್ಲೇನು ಹಂಗೆ ಉಳಿಸಿದ್ರೆ ಏನಾಗುತ್ತೆ ಅಂತ ಗೊತ್ತಿಲ್ಲವೇನು ಅಂದ್ಮೇಲೆ ಸ್ಟ್ಯಾಂಪ್ ಡ್ಯೂಟಿ ನಾ ಹಾಕಿದಿರಿ ನಂಬರ್ ಟೂ ಅಮೌಂಟ್ ತಗೊಂಡಿದಿರಿ ಆ ನಂಬರ್ ಟೂ ಅಮೌಂಟ್ ನಮ್ಮ ಮನಲೆ ಇಟ್ಕೊಂಡಿದ್ದೀರಿ ಅದನ್ನ ಅವನು ಕೊಟ್ಟಿದ್ದೀರಿ ಅದನ್ನ ಇನ್ನೇನಕೋ ಅವ್ಯವಹಾರಕ್ಕೆ ಯೂಸ್ ಮಾಡಬೇಕು ಅಂತ ಅದನ್ನ ಸ್ಟಾಪ್ ಮಾಡ್ರೆ ಎಲ್ಲ ಸರಿ ಹೋಗುತ್ತೆ ನನಗೆ ನಿಮಗೆ ಕಷ್ಟ ಸಿ ಐ ಗೆಟ್ ದಿ ಮನಿ ಓನ್ಲಿ ಬೈ ವೇ ಆಫ್ ಐ ಮೈ ಬ್ಯಾಂಕ್ ಟ್ರಾನ್ಸ್ಫರ್ ಅದು ಹಿಡ್ಕೊಂಡೇ ಕೊಡ್ತಾರೆ ಮಾರ್ವಾಡಿ ಥರ ಟಿ ಡಿ ಎಸ್ ಐ ಎಸ್ ಇ ಎಸ್ ಅಂತ ಮಾರ್ವಾಡಿ ಬಡ್ಡಿ ಕಟ್ ಬಡ್ಡಿ ಕಟ್ ಇಂಟ್ರೆಸ್ಟ್ ಅಂತ ಹಿಡ್ಕೊತಾರಲ್ಲ ಹಂಗೆ ನಮಗೆ ಕೊಡ್ಬೇಕಾದ್ರೆ ಸಂಬಳನ ಹಿಡ್ಕೊಂಡು ಕೊಡ್ತಾರೆ ನಾವು ವಾಟ್ ಟು ಡು ಪ್ಲೀಸ್ ಟೆಲ್ ಮಿ ಐ ಲೈಟ್ ಟು ಸ್ಪೆಂಡ್ ಇಟ್ ಥ್ರೂ ದಿ ಮೈ ಜಿ ಜಿಪೇನೋ ಮತ್ತೊಂದೋ ಮಗದೊಂದೋ ಇಲ್ದಿದ್ರೆ ಕಾರ್ಡು ಇಲ್ದಿದ್ರೆ ಕ್ಯಾಶ್ ಬೇಕು ಅಂದ್ರೆ ಕ್ಯಾಶ್ ಡ್ರಾ ಮಾಡಿಸ್ಕೊಂಡು ನಮ್ಮ ಇವ್ನ ಕಳಬೇಕು ಅಂತ ಕೊಡ್ತೀನಿ ನಮ್ಮ ಇವನ್ಗೆ ಗನ್ಮೆನ್ಗೆ ಅವ್ನ ದುಡ್ಡು ಕೊಡ್ತಾನೆ ಬ್ಯಾಂಕ್ ಇಂದ ಅದನ್ನು ಖರ್ಚು ಮಾಡ್ತೀವಿ ಅದರ್ ದಾನ್ ದಟ್ ಐ ಕಾಂಟ್ ಪೇ ಐ ಡೋಂಟ್ ಹಾವ್ ಎನಿ ಅದರ್ ಸೋರ್ಸ್ ಐ ಡೋಂಟ್ ಹ್ಯಾವ್ ಅದರ್ ಮನಿ ಐ ಲ್ಯಾವ್ ಟು ಡ್ರಾ ಫ್ರಮ್ ದಿ ಬ್ಯಾಂಕ್ ಏನೋ ಅಪರೂಪಕ್ಕೆ ನಾನು ಸದ್ಬ್ರಾಹ್ಮಣ ಅಂತ ಯಾರು ಒಂದು ನೂರು ರೂಪಾಯಿ ದಕ್ಷಿಣ ಇಟ್ಕೊಟ್ರೆ ಅದೊಂದು ಇರುತ್ತಷ್ಟೇ ನಾ ಹೇಳಿದ ಅರ್ಥ ಆಯ್ತಲ್ಲ ಅಷ್ಟು ಬಿಟ್ರೆ ಬೇರೆ ದುಡ್ಡಿಲ್ಲ ಎವ್ರಿ ಥಿಂಗ್ ಆಫ್ ಎವರಿ ಎಕ್ಸ್ಪೆನ್ಸಸ್ ಆಫ್ ಮೈನ್ ಈಸ್ ರಿಫ್ಲೆಕ್ಟೆಡ್ ಐ ಲ್ಯ ಟು ಪೇ ಸಮ್ ಪೀಪಲ್ ಬೈ ಕ್ಯಾಶ್ ಮೇಡ್ ಸರ್ವೆಂಟ್ಗೋ ಬಾರ್ಬರ್ಗೋ ಮತ್ತೊಬ್ಬರಿಗೋ ಏನಾದ್ರು ಕೊಡಬೇಕು ದಟ್ ಇಲ್ಲಿ ಅಷ್ಟು ಬಿಟ್ಬಿಟ್ರೆ ಇನ್ನೆಲ್ಲೂ ಕ್ಯಾಶ್ ಅಲ್ಲಿ ಇಲ್ಲ ನೋ ಕ್ಯಾಶ್ ಟ್ರಾನ್ಸಾಕ್ಷನ್ ಇದ್ರೆ ಹೆಚ್ಚು ಕೈ ಎಷ್ಟು ಬೇಕು ಅಷ್ಟು ಇಟ್ಕೊಂಡಿರ್ತೀವಿ ಸಣ್ಣ ಪುಟ್ಟ ಅವಾಗ ತಗೊಂಡಿದ್ದ ತಿಂಗಳಲ್ಲಿ ಪೂರ್ತಿ ಖರ್ಚಾಗಿಲ್ದ ಅದನ್ನ ಇಟ್ಕೊಂಡಿರ್ತೀವಿ ಸೇಫ್ ಸೇಫ್ ಐ ಡೋಂಟ್ ಲಾಕ್ ಮೈ ಹೌಸ್ ಆಮೇಲೆ ಧಾರವಾಡ ಕಾರವಾರ ಈ ಎಲ್ಲ ಊರುಗಳಲ್ಲಿ ಗವರ್ಮೆಂಟ್ ಕ್ವಾರ್ಟರ್ಸ್ ಇತ್ತು ಬೀಗ ಆಗ್ತಿರ್ಲಿಲ್ಲ ಯಾಕೆಂದ್ರೆ ಬಾಗ್ಲು ಬೀಗ ಹಾಕಕ್ಕೆ ಬರ್ತಿರ್ಲಿಲ್ಲ ಸರ್ಕಾರದ ಕ್ವಾರ್ಟರ್ಸ್ ಹಿಂಗ ಹಾಕಕ್ಕೆ ಆಗ್ತಿರ್ಲಿಲ್ಲ ನಮ್ಮ ಯಾರೋ ಪೊಲೀಸ್ನವರು ಇರ್ತಾರೆ ನೋಡಪ್ಪ ಕೋರ್ಟಿಂದ ಒಂದು ಕಂಪ್ಯೂಟರ್ ಆಮೇಲೆ ಒಂದು ಗಾಂಗಲ್ ಅಂತ ಕೊಟ್ಟು ಅದು ಮತ್ತೆ ಒಂದು ಸೀಲ್ ಇರುತ್ತೆ ನಿಮ್ದು ಪ್ರಿನ್ಸಿಪಲ್ ಡಿಸ್ಟ್ರಿಕ್ಟ್ ಜಡ್ಜ್ ಆಗಿದ್ದಾರೆ ಅದು ರೌಂಡ್ ಸೀಲ್ ಅಂತ ಅವು ಅಲ್ಲಿ ಕೋರ್ಟ್ ಅಲ್ಲಿ ಇರೋದೊಂದು ಟ್ರೆಸರಿ ಇರುತ್ತೆ ಅದರದ್ದೊಂದು ಕೀ ಇಂಥವನ್ನ ಒಂದು ರೂಮ್ ಅಲ್ಲಿ ಇಟ್ಟು ಅದೊಂದು ಬೀಗ ಹಾಕಿ ಬರ್ತಾ ಇದೆ ಕೋರ್ಟ್ ಲ್ಯಾಪ್ಟಾಪ್ ಕೋರ್ಟ್ ಇದ್ದು ಆ ರೂಮ್ ಬಿಟ್ಬಿಟ್ರೆ ಮಿಕ್ಕಿದೆಲ್ಲ ಅವ್ರು ಇಟ್ಕೊಂಡಿರೋದು ಆನಂದವಾಗಿರೋದು ವೈನ್ ಐ ಶಿಫ್ಟೆಡ್ ಮೈ ಪರ್ಸನಲ್ ಎಫೆಕ್ಟ್ಸ್ ಫ್ರಮ್ ಹಾವೇರಿ ಟು ಧಾರವಾಡ ಇಟ್ ವಾಸ್ ಓನ್ಲಿ ಒನ್ ಟಾಟಾ ಎಸ್ ಸ್ಪಿರಿಟ್ ಇಪ್ಪತ್ತು ಲಕ್ಷ ಕೊಟ್ಟೆ ನೀವು ಅಂತ ಹೇಳಿದ್ರೆ ನೋಡಮ್ಮ ಅವೆಲ್ಲ ಕತೆ ಬೇಡ ಗೊತ್ತಾಯ್ತಲ್ಲ ನಿಮ್ಗೂ ಗೊತ್ತು ಅದೆಷ್ಟು ಕೊಡ್ಬೇಕು ಅಂತ ಅದನ್ನು ಕೊಡಿ ಅದು ಮ್ಯಾಟ್ರ್ ಕ್ಲೋಸ್ ಆಗುತ್ತೆ ಐಲೀಸ್ ದಿಸ್ ಮ್ಯಾಟ್ರೈನ್ ಸಿಕ್ಸ್ ಐ ನೋ ಹೌ ದೀಸ್ ವುಡ್ ಹ್ಯಾಪನ್ ಡೋಂಟ್ ಸೇ ಆಲ್ ದೋ ಸ್ಟೋರಿ